ಮ್ಯಾಮ್, ನನ್ನ ಅಡ್ಮಿನ್ ಕೆಲ್ಸ ಕೂಡ ನೋಡ್ಕೋತೀನಿ. ಜೊತೆಗೆ ದಿನ ನಿಮ್ಗೆ ಶುಂಠಿ ಟೀ ಮಾಡ್ಕೊಡ್ತೀನಿ.
ಹಾಗಾದ್ರೆ ನಿನ್ ಕೆಲ್ಸ ಪಕ್ಕ. ಶುಂಠಿ ಅಂದಾಗ ನೆನ್ಪಾಯ್ತು, ತರಕಾರಿ ತಗೊಂಡ್ ಹೋಗೋಣ.
ಹಾ.
ಹಾಗೆ ನಿನ್ಗೆ ಊಟದಲ್ಲಿ ಏನಿಷ್ಟ?
ನಮ್ಮೂರಲ್ಲಿ ಏನ್ ಇಷ್ಟ ಪಡ್ತಾರೋ ಅದೇನೆ, ಆಲೂ ಪರೋಟ.
ನೋಡು, ಅನುಜ್ಗೂ ಆಲೂ ಪರಾತ ಅಂದ್ರೆ ತುಂಬಾ ತುಂಬಾ ತುಂಬಾನೇ ಇಷ್ಟ.
ಹಾ?
ಆದ್ರೆ ಹೆಚ್ಚು ತಿನ್ನಲ್ಲ. ಯಾಕಂದ್ರೆ ಅವ್ರಿಗೆ ನನ್ನಷ್ಟೇ ಇನ್ಯಾವ್ದ್ರ ಮೇಲೆ ಪ್ರೀತಿ ಇರೋದಾದ್ರೆ ಅದು ಅವರ ಜೋಲೈನ್. ಅವ್ರು ಹಾಗೇನೆ ಎಲ್ಲಾ ಕಡೆ ಫೋಟೋಗಳಲ್ಲಿ ನಿಂತಾಗ ಹೀಗ್ ಮಾಡ್ತಾ ಇರ್ತಾರೆ. ಹ್ಮ್ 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 ಹೀಗೆ ಹೀಗೆ ಮಾಡ್ತಾ ಇರ್ತಾರೆ ನೋಡು. ಆರಾಮಾಗಿದ್ಯಾ? ಹ? ಗೋಪಾಲನ್ ಕೃಪೆಯಿಂದ ನಿನ್ನ ಈ ನಗು ಮೇಲಿರೋ ಈ ನೋವಿನ ಪರದೆ ಆದಷ್ಟು ಬೇಗ ಹಾರ್ ಹೋಗುತ್ತೆ. ನಾನ್ ನಿನ್ನ ಮೊದಲನೇ ಸಲ ನೋಡಿದ್ನಲ್ಲ, ಅದೇ ರೀತಿ ಮತ್ತೆ ನೀನ್ ನಗ್ತೀಯ.
ಆ ದಿನದ ನಗು ಏನೋ ವಾಪಸ್ ಬರತ್ತೆ, ಆದ್ರೆ ಆ ದಿನ ಇದ್ದ ನಿರ್ಮಿತ್ ಮತ್ತೊಂದ್ಸಲ ವಾಪಸ್ ಬರಲ್ಲ ಅಲ್ವಾ?
ಮನ್ಸನ್ನ ಕೆಡಿಸ್ಕೋಬೇಡ, ಗೋಪಾಲ ಎಲ್ಲ ಸರಿ ಮಾಡ್ತಾನೆ. ಇವತ್ತು ನೀನೇ ಆಲೂ ಪರಾತ ಮಾಡ್ಬೇಕು.
ಹಾ, ಖಂಡಿತ ನಾನೇ ಮಾಡ್ತೀನಿ. ಆಮೇಲೆ ನಾನು ಹೇಗ್ ಮಾಡ್ತೀನಿ ಅಂತ
ಅನುಜ್ ತನ್ನ ಜೋಲೈನ್ ಮರ್ತು ಹೋಗ್ಬೇಕು. ಹ? <laughs> ಸರಿ, ಹೊರಡೋಣ. ಇವನು ಇನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಇಲ್ಲಿಗೆ ಹೇಗ್ ಬಂದ?
ಮ್ಯಾಮ್ ಓಡಿ ಮ್ಯಾಮ್, ಇವ್ರು ತುಂಬಾ ಅಪಾಯಕಾರಿ ಜನರು, ಓಡಿ ಮ್ಯಾಮ್.
ಇಲ್ಲ ಇಲ್ಲ, ನಾವು ಓಡೋದಿಲ್ಲ, ಹೆದ್ರೋದಿಲ್ಲ. ಏನ್ ಬೇಕಾದ್ರೂ ಆಗ್ಬಿಡ್ಲಿ, ನಾವು ಓಡ್ ಹೋಗ್ಬಾರ್ದು. ಮಾವನ್ ಮನೆ ಇಲ್ಲೇ ಹತ್ರದಲ್ಲಿದೆ. ಅನುಜ್ ಅಲ್ಲಿಗೆ ಸೆಕ್ಯೂರಿಟಿ ಕಳ್ಸಿದ್ದಾರೆ. ಇಲ್ಲಿ ಇಷ್ಟು ಜನ ಸಂದಣಿ ಇದೆ, ಇವನು ಏನು ಮಾಡ್ಕೊಳಕ್ಕಾಗಲ್ಲ. ಓಡೋದ್ ಬೇಡ ಮಗಳೇ.
Oops, sorry.
What? ಇದು ಹೇಗೆ ಸಾಧ್ಯ ಇನ್ಸ್ಪೆಕ್ಟರ್ ಸರ್? ನಾವಿಬ್ರು ಈಗ ತಾನೇ ಅಲ್ಲಿ. ಆದರೆ ಇದು, no, this is not right. ನೀವು ಇದನ್ನ ಈಗ ಹೇಳ್ತಾ ಇದ್ದೀರಾ ನನಗೆ inspector? Okay, damn it. Anu ಹಾಗೂ ಡಿಂಪಿ ಅಲ್ಲಿ.
ಏನಾಯ್ತು?
ಅತ್ಗೆ, ಆ ಹುಡುಗನಿಗೆ ಆಂಟಿಸಿಪೇಟರಿ ಬೇಲ್ ಸಿಕ್ಕಿದೆ. ನೀವಿಬ್ರು ಒಂದು ಕೆಲಸ ಮಾಡಿ, ನೀವು ಅನುನ ಕರ್ಕೊಂಡು ನಿಮ್ಮ ಕಣ್ಮುಂದೆನೇ ಇರಿಸ್ಕೊಳ್ಳಿ, ಆಯ್ತಾ? ಅಂಡ್ ಯಾರೇ ಬಂದರೂ ಕೂಡ ಸೆಕ್ಯೂರಿಟಿ ಚೆಕ್ ಮಾಡಿಸದೆ ಒಳಗಡೆ ಬಿಡಲೇಬಾರ್ದು. And that's final.
ಹಾ ಹಾ, ಬರಕ್ ಬಿಡಲ್ಲ. ಅನು ಮತ್ತೆ ಡಿಂಪಿ ಇನ್ನೂ ವಾಪಸ್ ಬಂದಿಲ್ಲ.
ನಾನು ಹೋಗ್ತಾ ಇದ್ದೀನಿ, ಅನು ಹಾಗೂ ಡಿಂಪಿ ಹತ್ರನೇ ಹೋಗ್ತಾ ಇದ್ದೀನಿ.
ಸರಿ ಹೋಗು, ನೀನ್ ಚಿಂತೆ ಮಾಡ್ಬೇಡ. ಏ ಅನುಜ್, ಡ್ರೈವರ್ನ ಕರ್ಕೊಂಡು ಹೋಗು.